ಆಕಾಶವಾಣಿ ಭದ್ರಾವತಿ. ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ವಿಶೇಷ ಆಂದೋಲನ ನಡೀತಾನೇ ಇದೆ. ಏನು ಈ ಸ್ವಚ್ಛ ಭಾರತ ಮಿಷನ್ ಅಂದರೆ, ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಗಳು ಸ್ವಚ್ಛವಾಗಿರಬೇಕು ಮತ್ತು ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವ ಕಾರ್ಯಕ್ರಮ. ಈ ಸ್ವಚ್ಛ ಭಾರತ ಮಿಷನ್ನಲ್ಲಿ ವಿವಿಧ ಘಟಕಗಳಿರುತ್ತವೆ. ಆದರೆ ಸ್ವಚ್ಛ ಭಾರತ ಮಿಷನ್ ಮುಖ್ಯ ಕಾರ್ಯಕ್ರಮವೇನೆಂದರೆ ಜನರಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಇಂದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯ ಕೆಲವು ಮಾಹಿತಿಗಳನ್ನು ಕೇಳೋಣ. ಇಲ್ಲಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸ್ವಚ್ಛತೆಗಾರರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ವಚ್ಛ ಭಾರತ ಆಂದೋಲನ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ನಾವು ಈಗ ಕೇಳೋಣ. ಪ್ರಾರಂಭದಲ್ಲಿ ಇಲ್ಲಿನ ಅಧ್ಯಕ್ಷರಾದಂತಹ ಧನಲಕ್ಷ್ಮಿ ಗಂಗಾಧರ್ ಅವರು ಇದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಗ್ರಾಮದ ಸ್ವಚ್ಛತೆ ಯಾವ ರೀತಿ ಆಗ್ತಾ ಇದೆ, ಮುಂಚೆ ಹೇಗಿತ್ತು, ಈಗ ಯಾವ ಥರ ಇದೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ತಾವು ಅಧ್ಯಕ್ಷರು, ಯಾವ ಥರವಾದ ಒಂದು ಸವಾಲುಗಳಿತ್ತು, ನೀವು ಅದನ್ನು ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ, ಈ ಗ್ರಾಮದ ಬಗ್ಗೆ ಹೇಳೋದಾದ್ರೆ?
ಎಲ್ರಿಗೂ ನಮಸ್ಕಾರ. ನಾನು ಧನಲಕ್ಷ್ಮಿ ಗಂಗಾಧರ್ ಅಂತೇಳಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತಾಡ್ತಾ ಇರೋದು. ನಾನು ಈ ಹಿಂದೆ 2.5 ವರ್ಷ ಸದಸ್ಯರಾಗಿ ಈ ಪಂಚಾಯತಿಲಿ ಕೆಲಸ ಮಾಡಿದ್ದೀನಿ. ಹಾಗೆ ಈಗ ಅಧ್ಯಕ್ಷರು ಕೂಡ. ಸ್ವಚ್ಛ ಭಾರತ ಅಭಿಯಾನ ಅನ್ನೋದೊಂದು ಒಳ್ಳೆಯ ಯೋಜನೆ. ಆ ಯೋಜನೆ ಬರೋಕ್ಕಿಂತ ಮೊದಲೇ ಸ್ವಚ್ಛತೆ ಬಗ್ಗೆ ಅರಿವೇ ಇರಲಿಲ್ಲ ನಮ್ಮ ರಿಪ್ಪನ್ಪೇಟೆ ಜನಗಳಿಗೆ. ಎಲ್ಲಂದರೆ ಅಲ್ಲಿ ಕಸಗಳನ್ನು ಹಣಿಯೋದು, ಕೆರೆಗಳಲ್ಲಿ, ಈ ರೋಡ್ ಸೈಡ್ಗಳಲ್ಲಿ, ಫಾಸ್ಟ್ ಫುಡ್ನವರಂತೂ ತುಂಬ ರೋಡ್ ಸೈಡ್ನಲ್ಲಿ ಕಸಗಳನ್ನು ಹಾಕ್ತಾಯಿದ್ರು. ಈ ಸ್ವಚ್ಛ ಭಾರತ ಅಭಿಯಾನ ಬಂದ ನಂತರ ನಾವು ಎಲ್ಲ ಸದಸ್ಯರುಗಳು ಮತ್ತು ಸಿಬ್ಬಂದಿಗಳೆಲ್ಲ ಒಗ್ಗೂಡಿ ಒಂದು ಅಭಿಯಾನ ಕಾರ್ಯಕ್ರಮನ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ. ಮಾಡಿಬಿಟ್ಟು ಜನಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮನ ಮಾಡಿದ್ವಿ. ಕಸಗಳನ್ನು ಹಾಕೋದ್ರಿಂದ ಏನೇನು ಸಮಸ್ಯೆಗಳು ಬರುತ್ತೆ, ಆಮೇಲೆ ಪ್ಲಾಸ್ಟಿಕ್ಕಿನಿಂದ ಏನು ತೊಂದರೆಗಳಿದೆ, ಆಮೇಲೆ ಜಾನುವಾರುಗಳಿಗೆ ಆಗುವಂಥ ಅನಾಹುತಗಳು, ಅದ್ರ ಬಗ್ಗೆ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ವಿ. ಅದನ್ನ ನಂತರ ನಾವೊಂದು ಸ್ವಚ್ಛ ಭಾರತ ಘಟಕನ ಮಾಡ್ಕೊಂಡ್ವಿ, ಸಂಕೀರ್ಣ ಘಟಕನ. ಅದನ್ನು ಮಾಡಿ ನಮ್ಮಲ್ಲೇ ಇಲ್ಲಿ ನಮಗೆ ಬರುವಂಥ ಒಂದು ಗ್ರಾಮ ಪಂಚಾಯತಿಯ ಅನುದಾನನ ಬಳಸ್ಕೊಂಡು ಮತ್ತು ಜಿಲ್ಲಾ ಪಂಚಾಯತಿ ಅನುದಾನ ತಗೊಂಡು ಒಂದು ಒಳ್ಳೆ ಸ್ವಚ್ಛ ಭಾರತ ಘಟಕನ ಮಾಡಿದ್ದೀವಿ. ಅದರಲ್ಲಿ ಈಗಾಗಲೇ 4 ಜನ ಲೇಡೀಸು ಆ ಒಂದು ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮದೇ ಆದ ಒಂದು ಗಾಡಿ ಇದೆ, ಅದಕ್ಕೂ ಕೂಡ 2 ಜನ ಸಿಬ್ಬಂದಿಗಳನ್ನು ನಾವು ಕಸ ಒಯ್ಯಲಿಕ್ಕೆ ತಗೊಂಡಿದ್ದೀವಿ. ಮತ್ತು ಈಗ ದಿನಗಳಲ್ಲಿ ಏನಾಗಿದೆ ಅಂದರೆ ಇನ್ನಷ್ಟು ಸ್ವಚ್ಛತೆ ಕಡೆ ಒಂದು ಅರಿವು ಕೊಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ನಮ್ಮ ಸಿಬ್ಬಂದಿಗಳು ಮತ್ತು ಪಂಚಾಯಿತಿಯ ಸದಸ್ಯರು ಕೂಡ ಒಳ್ಳೆಯ ಒಂದು ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಈಗ ನಾವು ಅಲ್ಲಲ್ಲೇ CC ಕ್ಯಾಮ್ರಾಗಳನ್ನು ಹಾಕ್ತಾ ಇದ್ದೀವಿ. ಎಲ್ಲಿ ತುಂಬ ಕಸಗಳನ್ನು ಹಾಕ್ತಿದ್ದಾರೆ, ಇಂಟೀರಿಯರ್ ಪ್ಲೇಸು ನಮ್ಮಲ್ಲಿ ಒಂದು ಕೆರೆಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಒಂದು ಕೆರೆ ಮಾಡಿಕೊಟ್ಟಿದ್ರು. ಅಲ್ಲಿ ತುಂಬ ಕಸನ ಜನ ಹಾಕ್ತಿದ್ರು. ಅಲ್ಲಿ ಒಂದು ನಮ್ಮದೇ ಒಂದು 60,000 ಖರ್ಚು ಮಾಡಿ ನಾವು ಒಂದು CC ಕ್ಯಾಮ್ರಾನ ಅಳವಡಿಸಿದ್ದೀವಿ. ಅದರಿಂದ ಹಾಕಂಥ ಕಸಗಳು ಅವಾಯ್ಡ್ ಆಗಿದೆ. ಈಗ ಮುಂದೆ ನಾವು ಒಂದು ಅಭಿಯಾನನ ಇಟ್ಕೊಂಡಿದ್ದೀವಿ. ನಾವು ಆ ವಾರ್ಡ್ ಸದಸ್ಯರನ್ನ ಕರ್ಕೊಂಡು ಪ್ರತಿ ಮನೆಗೂ ಹೋಗಿ ಪ್ರತಿ ಮನೆಯಲ್ಲಿ ಇರುವಂಥ ಕಸಗಳನ್ನು ಅವರು ಏನು ಮಾಡ್ತಾ ಇದ್ದಾರೆ, ನಮ್ಮ ಗಾಡಿಗೆ ಕೊಡದೇ ಇರೋಂಥ ಮನೆಗಳನ್ನು ಪಟ್ಟಿಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ರಿಪ್ಪನ್ಪೇಟೆನ ಆದಷ್ಟು ಸ್ವಚ್ಛ ಭಾರತ ಮಾಡಬೇಕು ಅನ್ನೋದು ನಮ್ಮದೆಲ್ಲ ಕನಸಾಗಿದೆ. ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಆ ಕಸಗಳನ್ನು ಕಾಲೇಜ್ ಹತ್ರ, ದೇವಸ್ಥಾನದ ಹತ್ರ, ಸ್ಕೂಲ್ಗಳ ಹತ್ರ ಹೋಗಿ ಕಸಗಳನ್ನು ಗುಡಿಸಿ ಡಬ್ಬಿಗೆ ತುಂಬಿ ಈ ರೀತಿ ಇಟ್ಕೋಬೇಕು ಅಂತ ಹೇಳಿ ಅಲ್ಲಿರುವಂಥ ಸಿಬ್ಬಂದಿಗಳಿಗೂ ಕೂಡ ಮಾಹಿತಿ ಕೊಡೋ ಒಂದು ಕೆಲಸನೂ ನಾವೆಲ್ಲ ನಮ್ಮ ಸದಸ್ಯರು, ಉಪಾಧ್ಯಕ್ಷರು ಎಲ್ಲ ಸೇರಿಕೊಂಡು ಈ ಹಿಂದೆ ಮಾಡಿದ್ದೀವಿ. ಮತ್ತು ಈಗ ಅದೇ ಕಾರ್ಯಕ್ರಮನ ನೆಕ್ಸ್ಟ್ ತಿಂಗಳಿಂದ ನಾವು ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಪ್ರತಿ ರಸ್ತೆಗಳಲ್ಲಿ ಇರುವ ಕಸಗಳನ್ನು ನಾವೇ ನಮ್ಮ ಒಂದು ಕಸದ ಸಿಬ್ಬಂದಿಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಗುಡಿಸಿ ಗಾಡಿಗಳಿಗೆ ತುಂಬಿ ಈ ರೀತಿ ಇಟ್ಕೋಬೇಕು ನಿಮ್ಮ ಕೇರಿನ, ನಿಮ್ಮ ವಾರ್ಡನ ಅನ್ನೋ ಒಂದು ಅರಿವು ಕಾರ್ಯಕ್ರಮ ಕೂಡ ನಾವು ಸದ್ಯದಲ್ಲೇ ಹಮ್ಮಿಕೊಂಡಿದ್ದೀವಿ. ಅದು ನೆಕ್ಸ್ಟ್ ತಿಂಗಳಿಂದ ಕೆಲಸಗಳನ್ನು ಮಾಡ್ತೀವಿ. ಫಸ್ಟಿಗೆ ಅವರು ಕಸ ಅಂದರೆ ಏನು, ಅದರಿಂದ ಏನು ಇದಿದೆ ಅನ್ನೋದು ಜನಗಳಿಗೆ ಗೊತ್ತಿರ್ತಿಲ್ಲ. ಈಗ ನಾವು ಹಸಿ ಕಸ ಒಣ ಕಸನ ಬೇರ್ಪಡಿಸಿ ಗಾಡಿಗಳವ್ರ ಮನೆ ಹತ್ರ ಹೋಗಿ ಕೇಳಿದಾಗ ಅವರಿಗೂ ಈಗ ಒಂದು ಕಸದಿಂದ ಏನಿದೆ ಅನ್ನೋದು ಒಂದು ಗೊತ್ತಾಗಿದೆ, ತಿಳ್ಕೊಂಡಿದ್ದಾರೆ. ಹಾಗಾಗಿ ಆದಷ್ಟು ಈಗ ಒಂದು 90% ನಮ್ಮಲ್ಲಿ ಕಸದ ಸಮಸ್ಯೆ ಬಗೆಹರಿಸಿದ್ದೀವಿ. ಇನ್ನೊಂದು 10% ಇದೆ. ನೆಕ್ಸ್ಟ್ ತಿಂಗಳಿಂದ ಅದಕ್ಕೆಲ್ಲ ಕ್ರಮ ತಗೊಂಡು ನಾವು ಆ ಕೆಲಸನ ಮಾಡ್ತೀವಿ.
ನಿಮ್ಮ ಜೊತೆಗೆ ನಿಮ್ಮ ಸಿಬ್ಬಂದಿ ವರ್ಗದವರಾಗಿರ್ಬೋದು ಮತ್ತು ನಿಮ್ಮ ಪ್ರತಿನಿಧಿಗಳು ನಿಮ್ಮ ಜೊತೆಗಿರ್ತಕ್ಕಂಥವ್ರು ಯಾವ ರೀತಿ ನಿಮ್ಮ ಜೊತೆಗೆ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ನಿಮ್ಗೆ ಯಾವ ರೀತಿ ಸಪೋರ್ಟ್ಗಳನ್ನ ಮಾಡ್ತಾ ಇದ್ದಾರೆ?
ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಹೇಳ್ತಾ ಇದ್ದಾರೆ, ಒಂದು ಕೆಲಸ ಮಾಡೋಣ, ನಾವು ಯಾರು ಕಸ ಹಣದಿರ್ತಾರೆ ಅದನ್ನ ಗುಪ್ತವಾಗಿ ನಮಗೆ ರೆಕಾರ್ಡ್ ಮಾಡಿಕೊಟ್ಟವರಿಗೆ 1,000 ದಂಡ ಕೊಡೋ ಕೆಲಸ ಮಾಡೋಣ. ನಾವು ಒಟ್ಟು ನಮ್ಮ ರಿಪ್ಪನ್ಪೇಟೆ ಸ್ವಚ್ಛ ಭಾರತ ಆಗಬೇಕು ಅನ್ನೋದಕ್ಕೆ ಪ್ರತಿಯೊಬ್ಬರು ಸದಸ್ಯರು ಆಗಲಿ, ಉಪಾಧ್ಯಕ್ಷರಾಗಲಿ, ಇಲ್ಲಿರುವ ಸಿಬ್ಬಂದಿಗಳು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಸರ್.
ಗ್ರಾಮ ಪಂಚಾಯಿತಿ ಅಂದಮೇಲೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಇರಲೇಬೇಕಾಗುತ್ತೆ, ಪ್ರತಿಯೊಬ್ಬ ಸಿಬ್ಬಂದಿಗೂ ಕೊಡಬೇಕಂತ. ಆ ಒಂದು ಹಣದ ನಿರ್ವಹಣೆ ತಾವೊಬ್ಬ ಅಧ್ಯಕ್ಷರಾಗಿ ಯಾವ ರೀತಿ ಮಾಡ್ತಾ ಇದ್ದೀರಾ?
ನಾವು ನಮ್ಮಲ್ಲಿ ಈಗ ಸೋರ್ಸು ಅಂದರೆ ವರ್ಗ ಒಂದರಲ್ಲಿ ನಮ್ಮದು ಕಂದಾಯ ವಸೂಲಿ ಮಾಡ್ತೀವಿ, ಆಮೇಲೆ ನೀರಿನ ಕಂದಾಯ ವಸೂಲಿ ಮಾಡ್ತೀವಿ. ಅದರಲ್ಲೇ ನಾವು ಆ ಸಿಬ್ಬಂದಿಗಳಿಗೂ ಸಂಬಳ ಕೊಟ್ಕೊಂಡು, ಮತ್ತು ನಮ್ಮಲ್ಲಿ ಈಗ ಏನಾಗಿದೆ ಅಂದರೆ ಕಸದಿಂದ ನಮಗೆ ಒಂದು 20,000 ಅನುದಾನ ನಮಗೆ ಬರ್ತಾ ಇದೆ. ನಮ್ಮಲ್ಲಿ 1 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ಸಿಬ್ಬಂದಿಗಳಿಗೆ ಸಂಬಳ, ಮತ್ತು ಗಾಡಿಗಳಿಗೆ ಡೀಸೆಲ್ಲು, ಮತ್ತು ಗಾಡಿಗಳು ಡ್ರೈವರ್ಗಳ ಸಂಬಳ ಅಂತೇಳಿ. ಇನ್ನೂ 80,000ನ ನಾವು ಪಂಚಾಯತಿ ವರ್ಗ ಒಂದರಲ್ಲೇ ಆದಷ್ಟು ಕಡಿಮೆ ಖರ್ಚನ್ನು ಇಲ್ಲಿ ಪಂಚಾಯತಿಲಿ ಮಾಡಿಕೊಂಡು ಅದಕ್ಕೆ ನಾವೀಗ ಬಳಸ್ಕೊಂಡು ನಡೆಸ್ತಾ ಇದ್ದೀವಿ.
ಈ ಸ್ವಚ್ಛ ಭಾರತ ಅಭಿಯಾನ ಅಂತಂದರೆ ಕಸಗಳನ್ನು ವಿಲೇವಾರಿ ಮಾಡ್ತಕ್ಕಂಥದ್ದು. ಈ ಒಂದು ಕಸ ಅಂದರೆ ಘನ ಹಾಗೂ ದ್ರವ ತ್ಯಾಜ್ಯ ವಸ್ತುಗಳಂತ. ಈ ತ್ಯಾಜ್ಯಗಳನ್ನು ತಾವು ಯಾವ ರೀತಿ ನಿರ್ವಹಣೆ ಮಾಡಿ ಎಲ್ಲಿ ಅದನ್ನು ಸಾಗಿಸ್ತಾ ಇದ್ದೀರಾ?
ನಾವು ನಮ್ಮ ಘಟಕದಲ್ಲೇ ಅದನ್ನು ಡಿವೈಡ್ ಮಾಡ್ತೀವಿ ಫಸ್ಟು ಹಂತದಲ್ಲಿ. ಈಗ ಹಸಿ ಕಸನ ನಾವೇನು ಮಾಡ್ತೀವಿ ಅಂದರೆ ತೊಟ್ಟಿಗಳನ್ನು ಮಾಡಿಬಿಟ್ಟು ಅದು ಗೊಬ್ಬರ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಒಣ ಕಸಗಳನ್ನು ಬೇರೆ ಬೇರೆ ಮಾಡ್ತೀವಿ. ಕಬ್ಬಣ ಬಂದಿರೋ ಅಂಥದ್ದು, ಪ್ಲಾಸ್ಟಿಕ್ಗಳು, ಎಣ್ಣೆ ಅಂಗಡಿಯಿಂದ ಬರೋ ಅಂಥ ಪೋಚ್ಗಳನ್ನು ಡಿವೈಡ್ ಮಾಡಿ ತಗೊಂಡು ಹೋಗೋಂಥ ಕಸಗಳನ್ನು ನಾವೇನು ಮಾಡ್ತೀವಿ ಅದನ್ನು ಕಳಿಸ್ತಾ ಇದ್ದೀವಿ. ಬಂದು ತಿಂಗಳಿಗೊಂದ್ಸರಿ ಅದನ್ನು ಡಿಸ್ಪ್ಯಾಚ್ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಬರೋ ಹಣಗಳನ್ನು ನಾವು ಬಳಸ್ಕೊತಾ ಇದ್ದೀವಿ. ಆಮೇಲೆ ಏನಕ್ಕೂ ಬರದೇ ಇರೋ ಅಂಥದ್ದನ್ನ ನಮ್ಮಲ್ಲೇ ಜಾಗ ಇದೆ, 3 ಎಕರೆ ಜಾಗ ಇದೆ ನಮ್ಮಲ್ಲಿ. ನಾವು ಅದನ್ನು ಗುಂಡಿ ತೆಗೆದು ಅದನ್ನು ಹಾಕೋಂಥ ಕೆಲಸನ ಮಾಡ್ತಾ ಇದೀವಿ. ಪ್ಯಾಡ್ಗಳು ಈಗ ನಮ್ಮಲ್ಲಿ ಏನು ಅದು ಹೋಗ್ತಾ ಇಲ್ಲ ಅಂಥ ಕಸಗಳನ್ನು ಮಾಡ್ತಾ ಇದ್ದೀವಿ. ನೆಕ್ಸ್ಟು ಕೂಡ ಮೊನ್ನೆ ನಮಗೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಆ ಕಸನೂ ಕೂಡ ನಾವು ಒಯ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಆ ರೀತಿ ಅವ್ರು ಬಂದಾಗ ಅದನ್ನು ಕೂಡ ಅವ್ರಿಗೆ ನಾವು ಕೊಟ್ಟು ಟೋಟಲಿ ಸ್ವಚ್ಛ ಭಾರತದ ಬಗ್ಗೆ ಗಮನ ಕೊಡ್ತಾ ಇದ್ದೀವಿ.
ಆರಂಭ ದಿನದಲ್ಲಿ ಜನರ ಒಂದು ನೀವು ನೋಡಿದಂಥ ಪರಿಸ್ಥಿತಿ ಈಗ ಯಾವ ರೀತಿ ಬದಲಾವಣೆ ಆಗಿದೆ ಅಂತ ಹೇಳ್ತೀರಿ?
ಆರಂಭ ದಿನಗಳಲ್ಲಿ ಜನಗಳಲ್ಲಿ ಸ್ವಲ್ಪ ಬೇಸರ ಇತ್ತು, ಇವರೇನು ಮನೆ ಹತ್ರ ಕಸ ಬರ್ತಾರೆ, ನಾವು ಅಲ್ಲೇ ಹಾಕ್ಕೊಂತೀವಿ ಇಲ್ಲಿ ಹಾಕ್ಕೊಂತೀವಿ, ನಿಮಗೆ ಯಾಕೆ ಕೊಡಬೇಕು ಅನ್ನೋ ಒಂದಿತ್ತು, ಅರಿವು ಇರಲ್ಲ. ಈಗ ಏನಾಗಿದೆ ಅಂದರೆ ನಾವು ಅದ್ರ ಬಗ್ಗೆ ಅರಿವು ಕಾರ್ಯಕ್ರಮ ಮಾಡ್ತೇವೆ. ಪ್ರತಿದಿನ ನಮ್ಮ ಗಾಡೀಲಿ ಕೂಗ್ತಾ ಹೋಗ್ತಾರೆ, ನೀವು ಕಸ ಕೊಡೋದ್ರಿಂದ ಏನೇನು ಅನುಕೂಲಗಳಿದೆ, ಅದರಿಂದ ಏನೇನು ಅನಾನುಕೂಲ ಆಗುತ್ತೆ ನೀವು ಕಸ ಮನೆ ಹತ್ರ ಹಾಕೋದ್ರಿಂದ ಅಂತೇಳಿ. ಈಗ ಜನಗಳಿಗೂ ಕೂಡ ಅರಿವು ಬಂದಿದೆ. ಹಾಗಾಗಿ ಅವ್ರದ್ದು ಸ್ಪಂದನೆ ಚೆನ್ನಾಗಿದೆ ನಮಗೀಗ.
ಅರಿವು ಅಂತಂದರೆ ಇನ್ನೂ ಬರಬೇಕು ಅಂತ ಹೇಳ್ತಾರೆ. ಆದರೆ ನೀವು ಈ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿಯಾದ ಒಂದು ಮಾಹಿತಿಯನ್ನು ಕೊಟ್ಕೊಂಡು ಅವರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀರಾ ಅಧ್ಯಕ್ಷರಾಗಿ?
ಮಾಹಿತಿ ಅಂದ್ರೆ ಅದೇ ಸರ್, ಕಸದಿಂದ ಏನು ಅನಾಹುತಗಳಾಗುತ್ತವೆ ಅದನ್ನೇ ನಾವು ಫಸ್ಟ್ ಹೇಳ್ತಾ ಇರೋದು. ಈಗ ಉದಾಹರಣೆ, ನೀವು ಪ್ಲಾಸ್ಟಿಕ್ ಮನೆ ಹತ್ರ ಹಾಕ್ತೀರಾ, ಅದು ಜಾನುವಾರುಗಳು ತಿನ್ನುತ್ತೆ, ಅದರಿಂದ ಎಷ್ಟೋ ಜಾನುವಾರುಗಳು ನಮ್ಮಲ್ಲಿ ಸತ್ತೋಗಿದ್ದಾವೆ. ಅದನ್ನ ಫಸ್ಟ್ ಅವ್ರಿಗೆ ಮನವರಿಕೆ ಮಾಡಿದ್ವಿ. ಆಮೇಲೆ ಈಗ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದ್ದಾವೆ. ಈಗ ಉದಾಹರಣೆ, ಎಳ್ನೀರನ್ನು ಮನೆ ಹತ್ರ ಕುಡಿದ್ಬಿಟ್ಟು ಹಾಕ್ತಾರೆ, ಅದರಿಂದ ನೀರು ನಿಂತು ಸೊಳ್ಳೆಗಳಾಗಿ ಡೆಂಗು ಬರ್ತಾ ಇದೆ, ಅದ್ರ ಅರಿವು ಮೂಡಿಸಿದ್ವಿ. ಪ್ರತಿಯೊಂದು ಇದೇ ರೀತಿ ಅವ್ರಿಗೆ ಹಂತ ಹಂತ ಹೇಳಿ ಒಟ್ಟು ಟೋಟಲಿ ಅವ್ರ ಮನೇಲಿ ಏನು ಸಿಗುತ್ತೆ, ಈ ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ಹಾಕೋದ್ರಿಂದ ಏನು ಪ್ರಾಬ್ಲಮ್ ಇದೆ ಅದೆಲ್ಲ ಮೂಡಿಸ್ಬಿಟ್ಟು ಈಗ ಅದರಿಂದ ನಮಗೆ ಅವ್ರು ಕಸ ಕೊಡ್ತಾ ಇದ್ದಾರೆ.
ಈ ಜಾಗೃತಿ ಅಂತಂದರೆ ತಾವುಗಳು ಯಾವ್ಯಾವ ಕಾರ್ಯಕ್ರಮಗಳ ಮಾಡಿ ಜನರಿಗೆ ಜಾಗೃತಿಯನ್ನು ಮೂಡಿಸಿದ್ದೀರಾ?
ಅದೇ ಸರ್, ಸಭೆ ಸಮಾರಂಭಗಳಲ್ಲಿ ಹೇಳೋದು, ಮಹಿಳಾ ಸಂಘಗಳಿಗೆ ನಾವು ಮಾಹಿತಿ ಕೊಡೋದು, ಆಮೇಲೆ ನಾವೇ ಹೋಗ್ಬಿಟ್ಟು ವಾಲಂಟ್ರಿಯಾಗಿ ನಾವು ಸದಸ್ಯರು ಮತ್ತು ನಮ್ಮ PDO ಹೋಗಿ ಎಲ್ಲೆಲ್ಲಿ ಕಸ ಬಿದ್ದಿರುತ್ತೆ ಅದನ್ನು ಬಾಚಿ ಡಬ್ಬಿಗೆ ಹಾಕ್ಬಿಟ್ಟು ತೋರಿಸಿದೀವಿ, ಇದರಿಂದ ಇಂಥ ಸಮಸ್ಯೆ ಬಂದಿದೆ ಅಂತ. ಆಮೇಲೆ ಜನಗಳಿಗೂ ಕೂಡ ಅದರಿಂದ ಏನು ಪರಿಣಾಮಗಳಾಗ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಅಧಿಕಾರಿಗಳಾದಂಥವರು ತಮಗೆ ಯಾವ ರೀತಿಯಾಗಿ ಸ್ಪಂದಿಸಿ ಜನರ ಜೊತೆಗೆ ಸ್ಪಂದನೆ ನೀಡಿ ಕೆಲಸ ಮಾಡ್ತಾ ಇದ್ದಾರೆ ಅಂತ?
ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ನಾವು ಏನು ಹೇಳಿದ್ರು ಆಗಲ್ಲ ಅನ್ನೋ ಮಾತು ಇವತ್ತಿಗೂ ಹೇಳಿಲ್ಲ. ನಮ್ಮ ಊರು ಚೆನ್ನಾಗಿರ್ಬೇಕು ಅನ್ನೋದು ಅವರಿಗೂ ಒಂದು ಅಭಿಪ್ರಾಯ ಇದೆ. ಹಿಂದಿರ PDO ಕೂಡ ಚಂದ್ರಶೇಖರ್ ಅವರು ಕೂಡ ಒಳ್ಳೆ ಸ್ಪಂದನೆ ಇತ್ತು. ಇವರು ಅಷ್ಟೇ ಅದೇ ರೀತಿ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಈಗ ಯಾವ ಕಾರ್ಯಕ್ರಮ ಮಾಡೋಣ ಅಂದರೂ ಅವರು ಹಿಂದೇಟು ಹಾಕ್ತಾ ಇಲ್ಲ. ಆಯಿತು, ಊರು ಒಳ್ಳೇದಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ತಾವೊಬ್ಬ ಅಧ್ಯಕ್ಷರಾಗಿ ಗ್ರಾಮ ಸ್ವಚ್ಛತೆಯ ಕುರಿತಾಗಿ ಹೇಳೋದಾದರೆ ತಮಗಿರ್ತಕ್ಕಂತಹ ಮುಂದಿನ ಸವಾಲುಗಳ ಬಗ್ಗೆ ಏನು ಹೇಳ್ತೀರಿ?
ಫಸ್ಟು ನನ್ನ ಯೋಜನೆ ಶಿಕ್ಷಣ, ಎರಡನೇದು ಆರೋಗ್ಯ. ಆರೋಗ್ಯದಲ್ಲೂ ಅಷ್ಟೇ ನಮಗೆ ತುಂಬ ಸಮಸ್ಯೆ ಇತ್ತು. ಈಗ ಒಂದು ಹಂತದಲ್ಲಿ ಬರ್ತಾ ಇದೆ ನಮ್ಮ ರಿಪ್ಪನ್ಪೇಟೆ ಆರೋಗ್ಯ ಒಂದು ಇದು. ಆಮೇಲೆ ಸ್ವಚ್ಛತೆ, ಇವು ಮೂರು ಇದ್ದರೆ ಆ ಊರಲ್ಲಿ ಏನೂ ಕಡಿಮೆ ಆಗಲ್ಲ ಅಂತ ನಂದೊಂದು ಕಾನ್ಸೆಪ್ಟ್. ಯಾಕೆಂದರೆ ದುಡಿಮೆ ಮಾಡ್ಕೊತಾರೆ, ದುಡ್ಡು ಮಾಡ್ಕೊತಾರೆ, ಅವ್ರ ಸಂಸಾರ ಅವ್ರು ನಡೆಸ್ತಾರೆ. ಇವು ಮೂರನ್ನು ನಾವೇ ಮಾಡಿಕೊಡ್ಬೇಕು. ಹಾಗಾಗಿ ನನಗೆ ಜಾಸ್ತಿ ಕಾನ್ಸೆಪ್ಟ್ ಇಟ್ಕೊಂಡಿರೋದು ನನ್ನದೇ ಆರೋಗ್ಯ, ಶಿಕ್ಷಣ, ಸ್ವಚ್ಛತೆ. ಇವು ಮೂರು ನಮ್ಮ ಊರಲ್ಲಿ ಆಗಬೇಕು ಅನ್ನೋದು ತುಂಬ ಆಸೆ ಇಟ್ಕೊಂಡು ಈ ಸ್ಥಾನದಲ್ಲಿ ಬಂದಿದ್ದೀನಿ ನಾನು.
ಈ ಸ್ವಚ್ಛ ಭಾರತ ಅಭಿಯಾನ ಕುರಿತು ತಾವೊಬ್ಬ ಅಧ್ಯಕ್ಷರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರತಿಯೊಬ್ಬರಿಗೂ ಜನತೆಗೆ ನಾನು ಹೇಳೋದಂಗೆ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೊಳ್ಬೇಕು. ಆ ಆರೋಗ್ಯ ಇರಬೇಕು ಅಂದರೆ ಸ್ವಚ್ಛತೆ ಇರಬೇಕು. ಸ್ವಚ್ಛತೆ ಇದ್ರೇ ಆರೋಗ್ಯ ಇರೋದು. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿ ಸ್ಪಂದನೆ ಮಾಡಿ ನಮ್ಮ ಒಂದು ರಿಪ್ಪನ್ಪೇಟೆ ಮಾದರಿ ರಿಪ್ಪನ್ಪೇಟೆ ಆಗಿ ಮಾಡೋಣ ಅಂತ ನಂದೊಂದು ಕನಸಿದೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಒಳ್ಳೆಯದು, ತಮ್ಮ ಒಂದು ಆಶಯಗಳು ಬೇಗ ಈಡೇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಿಮಗೂ ಕೂಡ.
ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಸುಧೀಂದ್ರ ಪೂಜಾರಿ ಅವರು ಇದ್ದಾರೆ. ಅವರು ತಮ್ಮ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಅವರು ಕೈಗೊಂಡಂತಹ ಕೆಲಸಗಳು ಏನು, ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಳೇನು, ಆ ಕುರಿತು ಅವರಿಂದನೇ ಕೆಲವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ಸರ್ ನಮಸ್ತೆ. ನಮಗೀಗ ಘನತ್ಯಾಜ್ಯ ವಿಲೇವಾರಿ ಘಟಕದ್ದು ಚೆನ್ನಾಗಿ ನಡೀತಾ ಇದೆ. ಊರಿನ ಜನ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಮುಂಚೆ ಒಂದು ಸಣ್ಣ ಘಟಕ ನಮ್ಮ ಬರ್ವೆ ಗ್ರಾಮದಲ್ಲಿ ಇತ್ತು, ಜಾಗ ಸಾಕಾಗ್ತಿರ್ಲಿಲ್ಲ, ಇಕ್ಕಟ್ಟಿತ್ತು. ಈಗ ಗೌಟೂರು ಗ್ರಾಮದಲ್ಲಿ ಸ್ವಲ್ಪ ಸರ್ಕಾರದ ಅನುದಾನದಲ್ಲಿ ಒಂದು ವ್ಯವಸ್ಥಿತವಾದ ಘಟಕನ ಈಗ ಸ್ಥಾಪನೆ ಮಾಡಿದ್ವಿ. ನಮ್ಮ ಈಗ ಕಳೆದ ನಾವು 4 ತಿಂಗಳಿಂದ ನಾನು ಉಪಾಧ್ಯಕ್ಷನಾಗಿದ್ದೀನಿ. ಹಿಂದಿನ ಅವಧಿಯಲ್ಲಿ ನಾನು ಸದಸ್ಯನಾಗಿದ್ದೆ 2.5 ವರ್ಷ. ಆ ಅವಧಿಯಲ್ಲಿ ಒಂದು ವ್ಯವಸ್ಥಿತವಾದ ಘಟಕವನ್ನು ನಿರ್ಮಾಣ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ, ಜನ ಸಹಕಾರ ಕೊಡ್ತಾ ಇದ್ದಾರೆ. ಈಗಾಗಲೇ 4 ಜನ ಅಲ್ಲಿ ಸಿಬ್ಬಂದಿ ಕಸನ ವಿಂಗಡಣೆ ಮಾಡಲಿಕ್ಕೆ, ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಲಿಕ್ಕೋಸ್ಕರ 4 ಜನ ಸಿಬ್ಬಂದಿ ಇದ್ದಾರೆ. ಕಸನ ಸಂಗ್ರಹಣೆ ಮಾಡಲಿಕ್ಕೆ 2 ಜನ ಇದ್ದಾರೆ, ಹಾಗೆಯೇ ಡ್ರೈವರು. ಇದೆಲ್ಲ ಏನಾಗಿದೆ ಅಂದರೆ ನಮಗೆ ಕಸದಿಂದ ಈಗ ಆದಾಯ ಕಮ್ಮಿ ಇದೆ. ಮನೆಗೆ 30 ರೂಪಾಯಿ ಮಾಡಿದ್ದೀವಿ, ಅಂಗಡಿಗಳಿಗೆ 50 ರೂಪಾಯಿ ಮಾಡಿದ್ದೀವಿ ತಿಂಗಳಿಗೆ. ಕೆಲವರು ಕೊಡ್ತಾರೆ, ಕೊಡಲಿಲ್ಲ ಅಂದ್ರೂ ಕೂಡ ಒತ್ತಾಯ ಇಲ್ಲ, ಕಸ ಕೊಡಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ನೀವು ಕಸ ಕೊಡಿ, ಹಣ ಕೊಡಲಿಲ್ಲ ಅಂದ್ರೂ ಒತ್ತಾಯ ಇಲ್ಲ. ಆದರೂ ನಮಗೆ ಇಷ್ಟು ಸಂಗ್ರಹಣೆ ಆಗ್ತಾಯಿದೆ ತಿಂಗಳ. ಅದನ್ನು ಮಾರೋದ್ರಿಂದ ನಮಗೇನು ತುಂಬ ಆದಾಯ ಬರ್ತಾ ಇಲ್ಲ. ನಮಗೆ ಒಂದು ತಿಂಗಳಿಗೆ ಖರ್ಚು ಸುಮಾರು 75,000 ರಿಂದ 80,000 ರೂಪಾಯಿ, ಸಿಬ್ಬಂದಿ ವೇತನ, ಟ್ರ್ಯಾಕ್ಟರ್ ಡೀಸೆಲ್ಲು, ಕರೆಂಟ್ ಬಿಲ್ಲು ಎಲ್ಲ ಹೇಳಿ ಒಂದು ಅಂದಾಜು ಒಂದು 75-80 ಸಾವಿರ ರೂಪಾಯಿ ಒಟ್ಟು ನಷ್ಟದಲ್ಲಿ ನಡೀತಾ ಇದೆ. ನಡೆದರೂ ಕೂಡ ವ್ಯವಸ್ಥಿತವಾಗಿ ಕಸ ಸಂಗ್ರಹಣೆ ಆಗಬೇಕು, ಊರನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲ ದೃಷ್ಟಿಯಿಂದನೂ ಊರು ಚೆನ್ನಾಗಿರಬೇಕು. ಇದಕ್ಕೋಸ್ಕರ ನಮ್ಮೆಲ್ಲ ಪ್ರಯತ್ನ, ಎಲ್ಲ ಸದಸ್ಯರು ಸಹಕಾರ ಕೊಡ್ತಿದ್ದಾರೆ, ಊರಿನ ಜನ ಸಹಕಾರ ಕೊಡ್ತಿದ್ದಾರೆ. ಆದರೂ ಇನ್ನಷ್ಟು ಸವಾಲುಗಳಿದೆ. ಏನೋ ನಾವು ಮಾಡಿದ ಕೂಡಲೇ ಪೂರ್ತಿ ಬರ್ತಾ ಇದೆ ಅಂತ ಹೇಳಲ್ಲ, ಸಾಕಷ್ಟು ಸವಾಲಿದೆ. 100ಕ್ಕೆ 100% ನಾವು ಕಸ ಸಂಗ್ರಹಣೆ ಮಾಡ್ತಾ ಇದ್ದೀವಿ, ಎಲ್ಲರೂ ಕೊಡ್ತಾ ಇದ್ದಾರೆ ಅಂತ ಅಲ್ಲ, ತುಂಬ ಸವಾಲುಗಳು ನಮ್ಮ ಮುಂದಿದೆ.
ಏನೀಗ ನಾವು ಯಾರ ಮನೆಯಿಂದ ಕಸ ಕೊಡಲ್ಲ ಅವ್ರ ಮನೇನ ಈಗ ಸರ್ವೆ ಮಾಡ್ತಾ ಇದ್ದೀವಿ. ಯಾರ ಅಂಗಡಿ ಕಸ ಕೊಡಲ್ಲ ಅದನ್ನು ಸರ್ವೆ ಮಾಡ್ತಾ ಇದ್ದೀವಿ. ಅವ್ರನ್ನ ಹೋಗಿ ನಾವೇ ಮನವೊಲಿಸ್ಬೇಕು ಅವರಿಗೆ, ನೀವು ಕಸ ಎಲ್ಲಿ ಹಾಕ್ತಾಯಿದ್ದೀರಾ, ಯಾಕೆ ಹಾಕ್ತಾಯಿದ್ದೀರಾ, ಕೊಡಿ ನಮ್ಮ ಜೊತೆಗೆ, ನಮ್ಮ ವಾಹನ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬರಲಿಲ್ಲ ಅಂದರೆ ದಯಮಾಡಿ ನಮ್ಗೆ ವಾಹನ ಬರಲಿಲ್ಲ, ನಿಮ್ಮ ಕಸ ಹಾಕೋಕ್ಕೆ ತೊಂದರೆ ಆಗ್ತಿದೆ ಅಂದರೆ ಗ್ರಾಮ ಪಂಚಾಯತಿಗೆ ಫೋನ್ ಮಾಡಿ ಅಂತ ಫೋನ್ ನಂಬರ್ ಕೂಡ ನಾವೆಲ್ಲ ಕಡೆಗೂ ಕೊಟ್ಟಿದ್ದೀವಿ. ಫೋನ್ ಮಾಡಿದರೆ ಹೋಗಿ ಕಸ ತೊಗೊಂಬರ್ತೀವಿ. ತೊಗೊಂಬಂದ್ಬಿಟ್ಟು ಅದನ್ನು ವ್ಯವಸ್ಥಿತವಾಗಿ ವಿಲೇವಾರಿ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ. ನಮಗೀಗಾಗಲೇ ಒಂದು 2.5-3 ಎಕರೆ ಜಾಗ ಇದೆ ಅಲ್ಲಿ, ಅದರಲ್ಲಿ ಒಂದು ಘಟಕ ಸ್ಥಾಪನೆ ಮಾಡಿದ್ದೀವಿ. ಇನ್ನು ನಮಗೆ ಮುಖ್ಯವಾಗಿ ಅಂದರೆ ಹಣಕಾಸಿನ ಸಮಸ್ಯೆ ಇದೆ, ಇನ್ನೂ ಘಟಕ ಬೇಕು, ಇನ್ನೂ ವ್ಯವಸ್ಥಿತವಾಗಿ ಅಲ್ಲಿ ಕೆಲವೆಲ್ಲ ಆಗಿದೆ, ಆದರೆ ಇನ್ನೂ ತುಂಬ ಕೆಲಸ ಇದೆ. ಮತ್ತು ಏನಾಗಿದೆ ಅಂದರೆ 2 ದಿನಕ್ಕೊಂದು ಸರಿ ವಾಹನ, ನಮ್ಮದು ಊರು ದೊಡ್ಡದು, ರಿಪ್ಪನ್ಪೇಟೆ ವ್ಯಾಪ್ತಿ ತುಂಬ ದೊಡ್ಡದಿರೋದ್ರಿಂದ ಕೆಲವು ಕಡೆಗೆ ನಮ್ದು ಇರೋದು ಒಂದೇ ವಾಹನ ಆಗಿದ್ದರಿಂದ ಎಲ್ಲ ಕಡೆಗೂ ತಲುಪೋಕ್ಕೆ ಸಾಧ್ಯ ಆಗ್ತಿಲ್ಲ. ಅದು ಕೂಡ ನಮ್ಮ ಕಡೆಯಿಂದ ಕೆಲವೊಂದು ಲೋಪ ಇದೆ. ಇನ್ನೊಂದು ವಾಹನ ಬೇಕು ಕಸ ಸಂಗ್ರಹಣೆಗೆ, ಜೊತೆಗೆ ಸಿಬ್ಬಂದಿ ಕೂಡ ಬೇಕಾಗತ್ತೆ. ಇದೆಲ್ಲ ಮಾಡಿಕೊಂಡ್ರೆ ಮತ್ತು ನಮ್ಗೆ ಈಗಾಗಲೇ ನಾವು ನಷ್ಟದಲ್ಲಿ ನಡೆಸ್ತಾ ಇದ್ದೀವಿ ಮತ್ತು ಕಷ್ಟ ಆಗತ್ತೆ. ಇದು ನಮ್ಗೆ ಸರ್ಕಾರದಿಂದ ಏನಾದರೂ ನಮಗೆ ಇದಕ್ಕೆ ಸಹಕಾರ ಸಿಕ್ಕಿದರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋದು ಒಂದು ನಮ್ಮ ಕಲ್ಪನೆ ಇದೆ. ಹಾಗೆಯೇ ಕಸ ಏನಾಗತ್ತೆ ಅಂದರೆ ನಾವು ಒಟ್ಟು ಮಾಡ್ತಾ ಇದ್ದೀವಲ್ಲ, ಅಲ್ಲಿ ರಾಶಿ ಬೀಳ್ತಾ ಇದೆ, ಅದನ್ನು ಪ್ರೆಸ್ಸಿಂಗ್ ಮಿಷಿನ್ ಒಂದು ಬಂದುಬಿಟ್ರೆ ಅದನ್ನು ಬಂಡ್ಲು ಮಾಡಿ ಇಟ್ಬಿಟ್ರೆ ಜಾಗ ಕಮ್ಮಿ ಸಾಕಾಗತ್ತೆ. ಅದು ನಮಗೆ ಆ ಥರದ ವ್ಯವಸ್ಥೆ ಏನಂದರೆ ಯಂತ್ರಗಳ ವ್ಯವಸ್ಥೆ ಇಲ್ಲದೇ ಇರೋದಕ್ಕೋಸ್ಕರ ಅದು ಸಮಸ್ಯೆ ಇದೆ. ಹಾಗೆಯೇ ಏನಂದರೆ ಈ ಸ್ಯಾನಿಟರಿ ಪ್ಯಾಡ್ಗಳು, ನ್ಯಾಪ್ಕಿನ್ನು ಇದೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಬರ್ನ್ ಮಾಡೋಕ್ಕಾಗ್ತಾ ಇಲ್ಲ. ಹಿಂದೆ ನಮಗೊಂದು ಚಿಕ್ಕದೊಂದು ಏನೋ ಕೊಟ್ಟಿದ್ರು ಯಂತ್ರನ, ಅದರಲ್ಲಿ ಬರ್ನ್ ಸರಿಯಾಗಿ ಆಗ್ತಾ ಇಲ್ಲ. ಅದನ್ನು ವಿಲೇವಾರಿ ಮಾಡೋದು ತುಂಬ ಸಮಸ್ಯೆ ಇದೆ. ಮಣ್ಣೊಳಗೆ ಹಾಕಿದ್ರೆ ಪರಿಸರ ಹಾಳಾಗತ್ತೆ, ಸುಟ್ಟರು ಪರಿಸರ ಹಾಳಾಗತ್ತೆ. ಇದೇನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಇದೆ. ಅದು ತುಂಬ ಅಂದರೆ ತುಂಬ ಬರ್ತಾ ಇದೆ. ಅದಕ್ಕೊಂದು ಸರ್ಕಾರದಿಂದನೇ ಒಂದು ಏನು ಮಾಡ್ಬೋದು, ಅದಕ್ಕೆ ಯಂತ್ರಗಳು ಮತ್ತೊಂದು ನಮ್ಗೆ ಬೇಕಾಗಿದೆ. ಇದು ನಮ್ಮ ದೊಡ್ಡ ಸವಾಲು. ಜನ ಸಹಕಾರ ಕೊಡ್ತಿದ್ದಾರೆ ಸರ್ ನಮಗೆ. ಏಕೆಂದರೆ ಕೆಂಪು ಮತ್ತು ಹಸಿರು ಎರಡು ಬಣ್ಣದ ಬಕೆಟ್ಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ ಎಲ್ಲ ಕಡೆನೂ. ಅದಕ್ಕೆ ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡಿ ಹಾಕ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಎಲ್ಲ ಮನೆಗೂ ಕೊಟ್ಟಿದ್ದೀವಿ. ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ. ಆದರೆ ಈಗ ನಾನು ಹೇಳಿದಾಗೆ ಕೆಲವೊಂದು ಸವಾಲುಗಳಿದೆ. ಎಷ್ಟೇ ಮಾಡಿದ್ರೂ 100ಕ್ಕೆ 100 ಪೂರ್ಣ ಮಾಡೋಕ್ಕಾಗಲ್ಲ ಅನ್ನೋದು ನಮಗೆ ಕಲ್ಪನೆ ಇದೆ. ನಮ್ಮೆಲ್ಲ ಪ್ರಯತ್ನ, ಎಲ್ಲ ಸದಸ್ಯರು ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಸಿಬ್ಬಂದಿಗಳು ಎಲ್ಲರೂ. ನಮ್ಮ ಮೂಲ ಉದ್ದೇಶ ಅಭಿವೃದ್ಧಿ. ಸರ್ಕಾರದಿಂದ ಏನು ಜನ ಏನು ಕೇಳ್ತಾರೆ ಅಂದರೆ ಹೇಳಿದ್ರೆ, ರಸ್ತೆ ಇಲ್ಲ, ಚರಂಡಿ ಇಲ್ಲ, ನೀರಿಲ್ಲ ಅಂತ ಎಲ್ಲ ಬಂದು ಕೇಳ್ತಾರೆ, ಬೀದಿ ದೀಪ ಇಲ್ಲ ಅಂತ. ಕಸದ್ದು ನಾವಾಗಿ ಹೋಗಿ ಮಾಡಬೇಕಾಗಿರೋಂಥ ಕೆಲಸ. ಇಷ್ಟು ನಮ್ಮ ಮುಂದಿರೋಂಥದ್ದು ಸವಾಲುಗಳು.
ಸರ್, ತಾವೊಬ್ಬ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಈ ಒಂದು ನಿಮ್ಮ ಗ್ರಾಮದಲ್ಲಿ ಜನರ ಅಂದರೆ ಈ ಯೋಜನೆಯ ಅನುಷ್ಠಾನದ ಕುರಿತಾಗಿ ಜನರ ಒಂದು ಸಹಭಾಗಿತ್ವ ಯಾವ ರೀತಿ ಇರಬೇಕು ಅಂತ ತಾವು ಬಯಸೋದು?
ಸರ್, ನಾವು ಬರೀ ಪಂಚಾಯತಿ ಸದಸ್ಯರಿಗಷ್ಟೇ ಊರು ಸ್ವಚ್ಛ ಆಗಿರಬೇಕು ಅನ್ನೋ ಕಲ್ಪನೆ ಇದ್ದರೆ ಸಾಕಾಗಲ್ಲ. ಜನರಿಗೆ ಕೂಡ ನಮ್ಮ ಮನೆ ಕಾಂಪೌಂಡ್ ಒಳಗಡೆ ನಮ್ಮ ಮನೆ ಹೇಗೆ ಚೊಕ್ಕ ಇಟ್ಕೊತೀವಿ, ಹಾಗೆ ನಮ್ಮ ಊರನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು, ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಕಲ್ಪನೆ ಅವ್ರ ಮನಸ್ಸಲ್ಲಿ ಇದ್ದರೆ ನಮ್ಮ ಕೆಲಸ ತುಂಬ ಕಮ್ಮಿ ಆಗತ್ತೆ. ನಾವು ಇಷ್ಟೆಲ್ಲ ಪ್ರಯತ್ನ ಪಡೋದೇ ಬೇಡ. ಕೆಲವರು ಕಸ ತಗೊಬಂದು ಎಲ್ಲಿ ಬೇಕಲ್ಲಿ ಈಗಲೂ ಎಸಿತಾ ಇದ್ದಾರೆ ಸಾಕಷ್ಟು ಜನ. ಆದರೆ ಅವರು ಕೂಡ ತಿಳ್ಕೊಂಬಿಟ್ಟು ವ್ಯವಸ್ಥಿತವಾಗಿ ನಮಗೆ ಕೊಟ್ಟರೆ ನಾವು ಇನ್ನೂ ಮಾಡ್ಬೋದು. ಮತ್ತು ಜನರು ಏನು ಮಾಡ್ಬೋದು ಅಂತ ಅವ್ರು ಏನೇ ಸಲಹೆ ಕೊಟ್ಟರು ನಾವು ತಗೊಂಡು ಅದನ್ನು ನಮ್ಮ ಅಳವಡಿಸ್ಕೊಳ್ಳೋದಕ್ಕೆ ನಾವು ತಯಾರಿದ್ದೀವಿ ನಾವು.
ತಮ್ಮ ಒಂದು ಆರಂಭದ ದಿನದಲ್ಲಿ ಈ ಒಂದು ಗ್ರಾಮ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ತಾವು ಹೇಳೋದಾದ್ರೆ?
ಸರ್, ನಾವು ಸದಸ್ಯರಾಗಿ ಆಯ್ಕೆ ಆಗ್ತಾ ಕಸದ ಘಟಕ ಚಿಕ್ಕದಿತ್ತು ನಮಗೆ. ಹಳೆ ಘಟಕ ನಾನು ಮೊದಲೇ ಹೇಳಿದ ಹಾಗೆ ಅಲ್ಲಿ ಕಸ ತುಂಬ ತಗೊಂಡೋಗಿ ಹಾಕಿದರೆ ನಮಗೆ ಶೇಖರಣೆ ಮಾಡಲಿಕ್ಕೆ ಸ್ಥಳ ಇರಲಿಲ್ಲ. ಸಂಗ್ರಹಣೆ ಮಾಡಿಕೊಂಡ್ರು ತಗೊಂಡೋದ್ರೆ ಎಲ್ಲಿ ಹಾಕೋದಪ್ಪ ಅನ್ನೋ ಗೊಂದಲ ಇತ್ತು. ಈ ನಮ್ಮ ಹೊಸ ಏನು ಸದಸ್ಯರು ಆಯ್ಕೆ ಆದ ನಂತರ ಎಲ್ಲರೂ ಕೂತು ಮಾತಾಡಿ ಒಂದು ಬೇರೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದಾಗ ಹೊಸ ಘಟಕ ಸ್ಥಾಪನೆ ಮಾಡಿದ್ವಿ. ಅಲ್ಲಿ ಜಾಗ ವಿಶಾಲವಾಗಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಕಸ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಕಸ ತೆಗೆಯೋದಕ್ಕೆ ಅನುಕೂಲ ಆಗಿದೆ, ಊರನ್ನು ಸ್ವಚ್ಛ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗಿದೆ ನಮಗೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಂತಂದಮೇಲೆ ಹಣಕಾಸಿನ ನಿರ್ವಹಣೆ ಆವಾಗಲೇ ತುಂಬ ಕಷ್ಟ ಅಂತ ಹೇಳಿದ್ರಿ. ಆ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಈ ಒಂದು ಹಣಕಾಸಿನ ನಿರ್ವಹಣೆಯನ್ನು ಯಾವ ರೀತಿ ಮಾಡ್ತಾ ಇದ್ದೀರಾ ಸರ್?
ಸರ್, ನಮ್ಗೆ ಹಣಕಾಸಿನ ನಿರ್ವಹಣೆ ಅಂತೇಳಿದರೆ ನಮ್ಮದು ನಮ್ಮ ತಾಲೂಕಿನಲ್ಲೇ ಹಾಗೆ ಜಿಲ್ಲೆಯಲ್ಲಿ ದೊಡ್ಡ ಪಂಚಾಯತಿ ಅಂತ ಎಲ್ಲರಿಗೂ ತಿಳಿದ ಹಾಗೆ ಇದೆಲ್ಲ ಆಗಿರೋದ್ರಿಂದ ನಮಗೇನಂದರೆ ಸ್ಥಳೀಯವಾಗಿ ನಮ್ಗೆ ಸ್ವಲ್ಪ ಆದಾಯ ಹೆಚ್ಚಿರೋಂಥ ಪಂಚಾಯತಿ ನಮ್ಮದು, ಸ್ಥಳೀಯ ರೆವಿನ್ಯೂ ಜಾಸ್ತಿ ಇದೆ. ಹಾಗಾಗಿ ನಮಗೆ ಈ ಕಸದ ಘಟಕದಲ್ಲಿ ಏನಾಗಿದೆ ಅಂದರೆ ಕಸ ನಷ್ಟದಲ್ಲಿ ನಡೀತಾ ಇದ್ರು ಕೂಡ ಅಲ್ಲಿ ಕಸದ ಸಂಗ್ರಹಣೆ ಮತ್ತು ಕಸ ಏನು ಅದನ್ನು ವಾಪಸ್ಸು ಮಾರೋದ್ರಿಂದ ಸಿಗೋಂಥ ಹಣದಲ್ಲಿ ನಮ್ಮ ಖರ್ಚು ಜಾಸ್ತಿ ಹೋಗ್ತಾ ಇದ್ರು ಕೂಡ ನಾವು ಈ ಬೇರೆ ಕಡೆಯಿಂದ ಬರ್ತಾ ಇರೋಂಥ ಆದಾಯವನ್ನು ತೆಗೆದು ಸ್ಥಳೀಯ ಆದಾಯದಲ್ಲಿ ನಮ್ಮದು ಏನಂದರೆ ಎಲೆಕ್ಟ್ರಿಕ್ ಬಿಲ್ ಕಟ್ಟಬೇಕು, ಬೇರೆ ಕುಡಿಯೋ ನೀರಿನ ಬಿಲ್ ಕಟ್ಕೋಬೇಕು, ಕೆಲವು ಸಿಬ್ಬಂದಿಗಳ ವೇತನ ಕೊಟ್ಕೋಬೇಕು, ಇದೆಲ್ಲ ಕೊಟ್ಕೊಂಡು ಈ ಕಸದನ್ನು ಕೂಡ ಅದರಲ್ಲೇ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಆದರೆ ಆ ಹಣ ನಮಗೆ ಉಳಿದ್ರೆ, ಅಲ್ಲಿಂದ ಆದಾಯ ಬಂದರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ನಾವು ಬಳಸೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.
ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನರನ್ನ ಒಂದು ತಾವು ಒಗ್ಗೂಡಿಸಿ ಈ ಒಂದು ಘನತ್ಯಾಜ್ಯ ವಸ್ತು ಆಗಿರ್ಬೋದು, ಈ ಕಸಗಳ ವಿಲೇವಾರಿ ಆಗಿರ್ಬೋದು, ಆ ಜನರಿಗೆ ತಿಳಿಸೋ ಮಟ್ಟದಲ್ಲಿ ತಾವು ಯಾವ ರೀತಿಯಾಗಿ ಆ ಜನರನ್ನ ಇದು ಮಾಡಿದ್ರಿ ಅಂತ ಹೇಳಿ?
ಸರ್, ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ನಮ್ಮದು ಮೊದಲನೇ ಆದ್ಯತೆ ಸ್ವಚ್ಛತೆ ಬಗ್ಗೆ. ಬೇರೆ ಏನು ವಿಚಾರ ಮಾತಾಡಬೇಕು ಅನ್ನೋದಕ್ಕಿಂತನೂ ನೀವು ಊರನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಅನ್ನೋದೇ ನಮ್ಮ ಆದ್ಯತೆ ಆಗಿರೋದ್ರಿಂದ ನಾವು ಎಲ್ಲಿ ಹೋದರೂ ಕೂಡ ಜನರಿಗೆ ನಾಲ್ಕು ಜನ ಸೇರಿದಲ್ಲಿ ನೋಡಿ ಕ್ಲೀನಾಗಿ ಇಟ್ಕೊಳ್ಳಿ, ಕಸ ಎಸಿಬೇಡಿ ಸಾರ್ವಜನಿಕ ಸ್ಥಳದಲ್ಲಿ. ನಿಮ್ಗೇನೇ ಸಮಸ್ಯೆ ಇದ್ದರೂ ಕಸ ಎಸೆಯೋಕ್ಕೆ ಕಸದ ಗಾಡಿ ಬರಲಿಲ್ಲ ಅಂತೇಳಿದ್ರೆ ನನಗೆ ಫೋನ್ ಮಾಡಿ, ನಾವು ನಿಮ್ಮ ಮನೆ ಬಾಗಿಲಿಗೆ ವಾಹನ ಕಳಿಸ್ಕೊಡ್ತೀವಿ. ಇಲ್ಲ ನೀವು ಒಟ್ಟು ಮಾಡಿ ಇಡಿ, ಇನ್ನೊಂದು ದಿವಸ ಅವತ್ತಾಗಿಲ್ಲ ಅಂದರೂ ಮಾರನೇ ದಿವಸ ಬಂದು ಕಲೆಕ್ಟ್ ಮಾಡ್ಕೋತೀವಿ ಅಂತ ಜನರಿಗೆ ಹೋದಲ್ಲೆಲ್ಲ ನಾವು ಇದೇ ಮನವರಿಕೆ ಮಾಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಕುರಿತು ಅದು ಉಪಾಧ್ಯಕ್ಷರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದೊಂದು SWACHHA BHARATH ಅನ್ನೋದು ಗಾಂಧೀಜಿ ಕೂಡ ಕನಸು ಅದೇ, ಅವ್ರದ್ದು ಕೂಡ SWACHHA BHARATH ಅನ್ನೋದು ಕಲ್ಪನೆ. ಹಾಗಾಗಿ ದಯಮಾಡಿ ಕಸವನ್ನು ಎಲ್ಲೂ ಬೇಕಾಬಿಟ್ಟಿ ಎಸಿಬೇಡಿ. ಊರನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಿಮ್ಮ ಆರೋಗ್ಯ, ಪರಿಸರ ಎಲ್ಲ ಸ್ವಚ್ಛವಾಗಿರುತ್ತೆ. ಏನಂತ ಹೇಳಿದ್ರೆ ಇವತ್ತು ಪ್ಲಾಸ್ಟಿಕ್ಕು, ಗಾಜು ಇವೆಲ್ಲ ಮಣ್ಣೊಳಗೆ ಸೇರಿಕೊಂಡ್ರೆ 1000 ವರ್ಷ ಆದರೂ ಕೂಡ ಅದು ಹಾಳಾಗಲ್ಲ, ಹಾಗೆ ಇರುತ್ತೆ. ಮುಂದಿನ ಪೀಳಿಗೆಗೆ ನಾವು ಏನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಇದನ್ನೇ ಹಿಂದೆಲ್ಲ ಏನಂದರೆ ಈಗ 1000 ವರ್ಷ 200 ವರ್ಷ ಇತಿಹಾಸದ ನಾವು ಮಣ್ಣನ್ನು ಅಗದಾಗ ಹಳೆ ಪಳೆಯುಳಿಕೆಗಳು ಅಂಥೇಳಿ ಮಣ್ಣಿನ ಪಾತ್ರೆಗಳು, ಮಣ್ಣಿನ ಗಡಿಗೆಗಳು, ಹಳೆಯ ವಿಗ್ರಹಗಳು ಇವೆಲ್ಲ ಸಿಗತ್ತೆ. ಆದರೆ ಮುಂದಿನ ಪೀಳಿಗೆ ನಾವೇನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವರು ಮಣ್ಣನ್ನು ಅಗದ್ರೆ ಪ್ಲಾಸ್ಟಿಕ್ಕು, ಗಾಜಿನ ಬಾಟ್ಲು ಇದು ಸಿಗಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಿದ್ದೀವಿ. ದಯಮಾಡಿ ಅದನ್ನು ಅವಕಾಶ ಕೊಡಬೇಡಿ ಅಂತ ನಾನು ನಾಗರಿಕರಿಗೆ ಕೇಳ್ಕೊತೀನಿ.
ಈ ಗ್ರಾಮ ಪಂಚಾಯಿತಿಯ ಸ್ವಚ್ಛತೆಗಾರರಾದಂತಹ ಸಾವಿತ್ರಮ್ಮ ಅವರು ಈ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾವು ಫಸ್ಟ್ ಸ್ಟಾರ್ಟಿಂಗ್ ಬಂದಲ್ಲಿ ಎಲ್ಲ ಕಡೆನೂ ಕಸದ ತೊಟ್ಟಿ ಎಲ್ಲ ಇಟ್ಟಿದ್ರು. ಸ್ವಚ್ಛ ಭಾರತ ಬಂದ್ರ ಮೇಲೆ ಎಲ್ಲ ತೆಗೆದು ಎಲ್ಲ ಮನೆ ಮನೆ ಕಲೆಕ್ಷನ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಅನಿವಾರ್ಯ ಹೇಳ್ತೀವಿ, ಎಲ್ಲ ಹಸಿ ಕಸ ಒಣ ಕಸ ಎಲ್ಲ ಬೇರೆ ಮಾಡಿ ಅಂತ ಹೇಳ್ತಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಸ್ಪಂದಿಸ್ತಿದ್ದಾರೆ ಎಲ್ಲರೂ. ನಾವು ಈಗ ಬಂದು 14 ವರ್ಷ ಆಯಿತು ರಿಪ್ಪನ್ಪೇಟೆ ಬಂದು. ಆವತ್ತಿನ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಭಾರಿ ಇದಿದೆ. ಫಸ್ಟ್ ಬಂದ ನಮಗೆ ಅಷ್ಟೇನು ಜನ ಇದು ಮಾಡ್ತಿರ್ಲಿಲ್ಲ, ಎಲ್ಲಿ ಬೇಕಲ್ಲೇ ಹಾಕಾರು. ಈಗೆಲ್ಲ ಗಾಡಿಗೆ ಮನೆ ಮನೆ ಬಾಗಿಲಿಗೆ ಹೋಗೋದಕ್ಕಾಗಿ ಎಲ್ಲ ಗಾಡಿಗೆ ಕೊಡ್ತಾ ಇದ್ದಾರೆ. ಇನ್ನೂ ಜನ ಅರ್ಥ ಮಾಡ್ಕೊಂಡು ನಮ್ಮ ಗಾಡಿಗೆಲ್ಲ ಕೊಟ್ಟರೆ ಇನ್ನೂ ಒಂದು ಸ್ವಲ್ಪ ಊರು ಒಂದು ಸ್ವಲ್ಪ ಸ್ವಚ್ಛತೆಯಾಗಿ ಇರುತ್ತೆ.
SWACHHA BHARATH ಅಭಿಯಾನದಲ್ಲಿ PDO ಆಗಿರ್ಬೋದು, ನಿಮ್ಮ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಅವರೆಲ್ಲ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ.
ನಮ್ಮ ಅಧ್ಯಕ್ಷರು, PDOರು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರು ಎಲ್ಲರೂ ನಮಗೆ ಸಪೋರ್ಟ್ ಕೊಡ್ತಾರೆ. ಯಾರೂ ನಮ್ಗೆ ಇವತ್ತಿಗೂ ಒಂದು ಮಾತು ಹೇಳಿರಲಿಲ್ಲ. ನಾವು ಮುಂದೆ ಕೆಲಸ ಮಾಡೋಕ್ಕೂ ಅನುಕೂಲ ಆಗುತ್ತೆ ಅವರು ಸಪೋರ್ಟ್ ಕೊಡ್ತಾ ಇದ್ದರೆ. ಹೇಳ್ತಾರೆ ಏನಾರ ಜನಗಳು ಏನಾರ ಹೇಳ್ರೆ ಬಂದು ಅವರು ಹೇಳ್ತಾರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಬಂದು ಹೇಳ್ತಾರೆ, ಅವ್ರಿಗೆ ಹಾಗೆ ಹೇಳಬೇಡಿ, ಅವರು ಮನುಷ್ಯರಲ್ವ, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ ನಮಗೆ. ನಮ್ಮ PDOರು ಒಳ್ಳೆ ಸಪೋರ್ಟ್ ಕೊಡ್ತಾಯಿದ್ದಾರೆ ಈಗ. ಫಸ್ಟಿನವರಿಂದ ಇರಲಿ, ಈಗ ಬಂದವರು ಅದ್ರ ಅಡ್ಡಿಲ್ಲ, ಭಾರಿ ಸಪೋರ್ಟ್ ಕೊಡ್ತಾಯಿದ್ದಾರೆ.
ನಿಮ್ಮ ಪ್ರಕಾರವಾಗಿ ಸ್ವಚ್ಛ ಭಾರತ ಅಂದರೆ ಜನರು ಇನ್ನೂ ಯಾವ ರೀತಿ ಮುಂದುವರಿಬೇಕು, ಯಾವ ರೀತಿ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ತಾವು ಒಂದು ಕೆಲಸಗಾರರಾಗಿ ಹೇಳೋದು?
ಅವರು ಮನೆಯಲ್ಲಿ ಎಷ್ಟು ಒಳಗಡೆ ಸ್ವಚ್ಛತೆಯಾಗಿರ್ತಾರೆ, ಈಗ ಹೊರಗಡೆನೂ ಅಷ್ಟೇ ಸ್ವಚ್ಛತೆಯಾಗಿ ಇರಬೇಕು ಅಂತ ನಾವು ಕೇಳ್ಕೊಂತೀವಿ. ಅಂದರೆ ಎಲ್ಲಿ ಬೇಕಲ್ಲ ಎಲ್ಲಿ ಎಸ್ತ್ರುಗುಟ್ಲೆ ನಮಗೆ ಹೇಳ್ತಾರೆ, ನೀವು ಕಸ ಗುಟ್ಟಾಗಿ ನೀವು ತಗೊಂಡು ಹೋಗಲ್ವಾ ಕೇಳಿದಾಗ ನಮ್ಗೆ ಎಲ್ಲೆಲ್ಲ ತಗೊಂಡು ಹೋಗ್ಬೇಕಂತ ಅರ್ಥನೇ ಆಗಲ್ಲ ಒಂದೊಂದು ಸತಿ. ಆವಾಗ ನಾವೇನು ಅನಿಸ್ತಿದೆ, ಓ ನಾವು ಎಷ್ಟು ಮಾಡಿದರೂ ಬಿಗಿ ಅನಿಸಿದ್ರು ನಾವು ಓ ಅಲ್ಲಿ ತೆಗಿಬೇಕಿತ್ತು ಇಲ್ಲಿ ತೆಗಿಬೇಕಂದ್ರೆ ನಮ್ಗೆ ಆದಷ್ಟು ಮಟ್ಟಿಗೆ ನಾವು ತಗೊಂಡು ಹೋಗ್ತಾ ಇದ್ದೀವಿ ಈಗ. ಅವ್ರು ಜನ ಅರ್ಥ ಮಾಡ್ಕೋಬೇಕು, ಇನ್ನೂ ಸಪೋರ್ಟ್ ನಮ್ಗೆ ಅವ್ರು ಜನ ಕೊಡ್ಬೇಕು. ನಮಗೆ ಗಾಡಿ ಬಂದಾಗ ಕೊಡಬೇಕು. ಒಂದೊಂದು 5-5 ನಿಮಿಷಕ್ಕೂ ಒಂದೊಂದು ಮನೆಗೆ ನಿಲ್ಲಿಸ್ಬೇಕಂದ್ರೆ ನಮಗೂ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಅದು ಮುಂದೆ ಹೋದಾಗೆ ಅವ್ರು ಬಂದು ಕೊಡಂಗಿರ್ಬೇಕು ಜನ.
ಈ ಕಸನ ಎಲ್ಲಿ ವಿಲೇವಾರಿ ಮಾಡ್ತೀರಾ?
ಗೌಟೂರ್ ಹತ್ರ ಕಸದ ಘಟಕ ಮಾಡಿದ್ದಾರೆ. ಅಲ್ಲಿ ಹಸಿ ಕಸ ಒಣ ಕಸ ಎಲ್ಲ ಬೇರೆ ಬೇರೆ ನಾವೇ ಮಾಡಿ ಬರ್ತಿದ್ದೀವಿ. ಅಲ್ಲಿ ಡಿವೈಡ್ ಮಾಡೋಕೆ 4 ಜನ ಇದ್ದಾರೆ, ಅವರು ಚೆನ್ನಾಗಿ ಡಿವೈಡ್ ಮಾಡ್ತಾಯಿದ್ದಾರೆ. ನಾವು ಹಾಕೋದು ಮಾತ್ರ ನಮ್ಮ ಕೆಲಸ ಅಷ್ಟೇ, ತಗೊಂಡೋಗಿ ಉಳಿದಿದ್ದೆಲ್ಲ ಅವ್ರು ಮಾಡ್ತಾಯಿದ್ದಾರೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಮಧುಸೂದನ್ ಅವರು ನಮ್ಮ ಒಟ್ಟಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ತೆ.
ಸರ್. ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಈ ಕುರಿತು ತಾವು ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನಮ್ಮ ರಿಪ್ಪನ್ಪೇಟೆಯ ಜನತೆಗೆ ನಾವು ಈಗ ಈ ಮೂಲಕ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಮೊದಲಿಗೆ ಒಂದು 3500 ಫ್ಯಾಮಿಲಿಯಲ್ಲಿ ಈಗ ಹೆಚ್ಚು ಕಮ್ಮಿ 1800 ಫ್ಯಾಮಿಲಿಯವರು ನಮಗೆ ಒಣ ಕಸ ಹಸಿ ಕಸವನ್ನು ಕೊಡುವ ಮುಖಾಂತರ ಸ್ವಚ್ಛ ಭಾರತ್ ಮಿಷನ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಹೀಗೆ ಮೊದಲಿಗೆ ನಮಗೆ ಇಲ್ಲಿ ಕಸ ಸಂಗ್ರಹ ಮಾಡಲಿಕ್ಕೆ ತುಂಬ ತೊಂದರೆಗಳಿದ್ದು, ಜನಗಳು ಕಸ ಕೊಡ್ತಾ ಇರಲಿಲ್ಲ.
ಜನರಿಗೆ ಅದರ ಅರಿವು ಇರಲಿಲ್ಲ. ಹಾಗಾಗಿ ನಾವು ಅವರಿಗೆ ಕೆಲವೊಂದು ಈ ನಾಟಕ ಮುಖಾಂತರ ಮತ್ತು ಕೆಲವು ಅವರಿಗೆ ಪ್ರಚಾರಗಳ ಮುಖಾಂತರ ಹಾಗೂ ಸಣ್ಣ ಸಣ್ಣ ಸಭೆಗಳು, ದೇವಸ್ಥಾನಗಳಾಗಲಿ ಅಥವಾ ಅಲ್ಲಿ ಸಭಾಭವನಗಳಲ್ಲಿ ಒಂದು ಸಭೆಗಳನ್ನು ಕರೆದ ಮುಖಾಂತರ ಅವರ ಮನವರಿಕೆಗೆ ಕೆಲವು ಅಧಿಕಾರಿಗಳ ಮುಖಾಂತರ, ಜನರ ಮುಖಾಂತರ ಅವರ ಮನವರಿಕೆಯನ್ನು ಮಾಡಿ ಒಣ ಕಸ ಮತ್ತು ಹಸಿ ಕಸ ಹೇಗೆ ಸಂಗ್ರಹ ಮಾಡಬೇಕು, ಯಾವ ರೀತಿ ಅದನ್ನು ಸಂಗ್ರಹ ಮಾಡಿ ಹೇಗೆ ಬೇರೆ ಬೇರೆಯಾಗಿ ಕೊಡಬೇಕು, ಅದರಿಂದ ಏನು ಅನುಕೂಲ, ಹಾಗೆ ನೀವು ಕಸ ಇಟ್ಕೊಳ್ಳೋದ್ರಿಂದ ಏನು ಅದರಿಂದ ನಷ್ಟ ಆಗ್ತದೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವು ಮೂಡಿಸಿದ್ವಿ. ಇದರಿಂದಾಗಿ ಜನರು ಸ್ವಲ್ಪ ಪ್ರೇರೇಪಿತರಾದರು. ಹಾಗಾಗಿ ಮೊದಲಿಗೆ ಒಂದು 100ರಿಂದ 150 ಫ್ಯಾಮಿಲಿಗಳು ಮಾತ್ರ ನಮಗೆ ಕಸ ಕೊಡ್ತಾ ಇದ್ದ ಫ್ಯಾಮಿಲಿಗಳು ಇವತ್ತಿನ ದಿನ ಸುಮಾರು 1980 ಫ್ಯಾಮಿಲಿಗಳು ನಮಗೆ ಕಸ ಕೊಡ್ತಾ ಇದ್ದಾರೆ. ಈಗ ನಾವು ಕಸ ಸಂಗ್ರಹಣೆನ ಈಗ ಸದ್ಯಕ್ಕೆ ನಮ್ಮದೊಂದು ವೆಹಿಕಲ್ ಇದೆ, ಜೊತೆಗೆ ಒಂದು ಟ್ರ್ಯಾಕ್ಟರ್ ಇದೆ, ಅದ್ರ ಮುಖಾಂತರ ಸಂಗ್ರಹ ಮಾಡ್ತಾ ಇದ್ದೀವಿ. ಪ್ರತಿ 2 ದಿನಕ್ಕೊಂದ್ಸತಿ ಒಂದು ಲೈನಿಗೆ ಹೋಗ್ತಾ ಇದ್ದೀವಿ. ಜನನು ಕೂಡ ಭಾಳ ಉತ್ಸುಕರಾಗಿ ನಮಗೆ ಸಂಬಂಧಪಟ್ಟ ಒಣ ಕಸಗಳನ್ನು ಸಪ್ರೇಟ್ ಮಾಡಿ ಹಸಿ ಕಸ ಸಪ್ರೇಟ್ ಮಾಡಿಕೊಡ್ತಾ ಇದ್ದಾರೆ. ಇದನ್ನು ನಾವು ಊರಿಂದ ಹೊರಗೆ ಒಂದು 3 ಕಿಲೋಮೀಟರ್ ಆಚೆಗೆ ಗೌಟೂರು ಹೊಳೆಯ ಹತ್ತಿರ ಒಂದು ನಮ್ಮದು ಸ್ವಚ್ಛ ಸಂಕೀರ್ಣ ಘಟಕ ಇದೆ. ಸುಮಾರು 3.5 ಎಕರೆ ವಿಸ್ತೀರ್ಣದಲ್ಲಿ ಆ ಘಟಕವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಅಲ್ಲಿ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ ನಾವು ಅದನ್ನು ಡಿಸ್ಪೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ತಗೊಂಡು ಅದ್ರ ಮುಖಾಂತರ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ 5 ಜನ ಕೆಲಸಗಾರರಿದ್ದಾರಲ್ಲಿ. 5 ಜನ ಫಸ್ಟ್ ಹೋದ ಕೂಡಲೇ ಕಸವನ್ನು ಒಣ ಕಸ ಮತ್ತು ಹಸಿ ಕಸ ಬೇರ್ಪಡಿಸಿ ಒಣ ಕಸದಲ್ಲೇ ಸುಮಾರು ಒಂದು 15 ವೆರೈಟೀಸ್ ಮಾಡ್ತಾರೆ. ಕಾಗದ ರಟ್ಟಾಗಿರ್ಬೋದು, ಪ್ಲಾಸ್ಟಿಕ್ಕು, ಲೋಟ, ತಟ್ಟೆಗಳು, ಆ ಥರ ಏನು ಐಟಮ್ಗಳಿದೆ ಅವನ್ನೆಲ್ಲ ಬೇರೆ ಬೇರೆ ಮಾಡಿ ಅದನ್ನು ನಾವು ಒಂದು ತಿಂಗಳಿಗೆ ಒಂದ್ಸಲ ಅದನ್ನು ಮಾರಾಟ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ನಮಗೆ ಒಣ ಕಸ ಸಂಗ್ರಹದಲ್ಲಿ ಏನು ನಾವು ಅದನ್ನು ಒಟ್ಟುಗೂಡಿಸಿ ಮಾರಾಟ ಮಾಡೋದ್ರಿಂದ ಪ್ರತಿ ತಿಂಗಳು 5,000 ರಿಂದ 7,000 ರೂಪಾಯಿ ನಮ್ಗೆ ಇನ್ಕಮ್ ಬರ್ತಾಯಿದೆ. ಹಾಗೆ ನಮ್ಮದೊಂದು 1900 ಫ್ಯಾಮಿಲಿ ಇಂಟು 30 ರುಪೀಸ್, ಒಂದು ಮನೆಗೆ 30 ರೂಪಾಯಿ ವಸೂಲಿ ಮಾಡೋದ್ರಿಂದ ನಮಗೆ ಕನಿಷ್ಠ ಒಂದು 50,000 ರಿಂದ 60,000 ರೂಪಾಯಿ ತಿಂಗಳಿಗೆ ಇನ್ಕಮ್ ಬರ್ತಾಯಿದೆ. ಈಗ ಟೋಟಲ್ ನಮ್ಮಲ್ಲಿ 5 ಜನ ಕೆಲಸಗಾರಿದ್ದಾರೆ. ಅವರಿಗೆ ಪ್ರತಿ ತಿಂಗಳು ಮಾಹೆ 10,000 ಸಂಬಳ ಅಂದರೆ 50,000 ಆಗ್ತಾಯಿದೆ. ಹಾಗೆ ಸದ್ಯದ ಪರಿಸ್ಥಿತಿಯಲ್ಲೇ ನಮ್ಮದು ಈಗ ಯಾವುದೇ ನಷ್ಟ ಮತ್ತು ಲಾಭ ಎರಡೂ ಇಲ್ಲದೇ ಸಮ ದೂಸ್ಕೊಂಡು ಹೋಗ್ತಾ ಇದ್ದೀವಿ ಆದಾಯನ. ಈಗ ನಾವು ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು, ಇನ್ನು ಕೆಲವೊಂದು ಮಿಷನರಿಗಳನ್ನು ತಂದು ಅದ್ರ ಮುಖಾಂತರ ನಾವು ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು. ಕಸ ವಿಲೇವಾರಿಯಲ್ಲಿ ಒಂದು ವಿಶೇಷವಾಗಿ ನಾವು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ಇನ್ನು ಮುಂದಿನ ಹೆಚ್ಚುವರಿ ಅನುದಾನಕ್ಕಾಗಿ ಸರ್ಕಾರವನ್ನು ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ನಮಗೆ ಇನ್ನೂ ಹೆಚ್ಚಿನ ಅನುದಾನಗಳು ಬಂದರೆ, ಹೆಚ್ಚಿನ ಮೆಷಿನರಿಗಳು ಬಂದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿ ಅಲ್ಲದೇ ಈ ಸುತ್ತಮುತ್ತಲಿನ ಪಂಚಾಯಿತಿ ವ್ಯಾಪ್ತಿಯವ್ರು ತಂದುಕೊಟ್ಟರು ಕೂಡ ಅದನ್ನು ಕೂಡ ನಾವು ಒಂದು ಘಟಕವಾರು ಮಾಡಿ ಒಂದು ಮಾದರಿ ಪಂಚಾಯಿತಿ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ.
ಸರ್, ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತ್ಯಾಜ್ಯ ನಿರ್ವಹಣೆ ಅನ್ನೋದು ಬಹು ಮುಖ್ಯವಾದಂಥ ವಿಷಯ ಆಗುತ್ತೆ. ಈ ಒಂದು ವಿಷಯದಲ್ಲಿ ಎಷ್ಟು ರೀತಿಯಲ್ಲಿ ಇದು ಪ್ರಾಮುಖ್ಯತೆ ಪಡೆಯುತ್ತೆ ಅಂತ ಹೇಳ್ತೀರಾ ಸರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ?
ಮೊದಲಿಗೆ ಜನರಲ್ಲಿ ಇದ್ರ ಬಗ್ಗೆ ಜಾಸ್ತಿ ವಿಶ್ವಾಸ ಇರಲಿಲ್ಲ. ಇವರು ಪ್ರತಿದಿನ ಇದಾಗಲ್ಲ, ವಾರಕ್ಕೊಂದ್ಸತಿ ಬರ್ತಾರೆ, ತಿಂಗಳಿಗೆ ಒಂದ್ಸಲಿ ಬರ್ತಾರೆ, ಮನವೊಲಿಕೆ ಭಾಳ ಕಷ್ಟ ಇತ್ತು. ಜನನೂ ಕೂಡ ಕಸ ಕೊಡ್ತಿರ್ಲಿಲ್ಲ.
ಆ ಒಣ ಕಸಗಳನ್ನು ಬೆಂಕಿಯಲ್ಲಿ ಸುಡ್ತಿದ್ರು, ಹಸಿ ಕಸಗಳನ್ನು ಗೊಬ್ಬರ ಗುಂಡಿಗೆ ಹಾಕ್ತಾಯಿದ್ರು. ಆದರೆ ಇದರ ದುಷ್ಪರಿಣಾಮಗಳು ಅವರಿಗೆ ಗೊತ್ತಿರಲಿಲ್ಲ. ಒಂದು ಒಣ ಕಸ ಸುಡೋದ್ರಿಂದ ಪ್ರಕೃತಿಯ ಮಾಲಿನ್ಯ, ಪರಿಸರ ಮಾಲಿನ್ಯ ಯಾವ ರೀತಿ ಆಗ್ತದೆ ಅವರಿಗೆ ಮನದಟ್ಟಿರಲಿಲ್ಲ. ಈ ಬಗ್ಗೆ ನಾವು ಕೆಲವು ವಿಶೇಷ ವ್ಯಕ್ತಿಗಳಿಂದ ಕೆಲವೊಂದು ಅರಿವು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಗ್ರಾಮ ಸಭೆಗಳು, ವಾರ್ಡ್ ಸಭೆಗಳಾಗಿರ್ಬೋದು, ಈ ರೀತಿ ಎಲ್ಲ ಸಭೆಗಳು. ಆಮೇಲೆ ಮಹಿಳಾ ಸಂಘಟನೆಗಳನ್ನು ನಾವು ಒಗ್ಗೂಡಿಸ್ಕೊಂಡ್ವಿ. ಪ್ರತಿ ಮಹಿಳಾ ಸಂಘಟನೆಯ ಪ್ರತಿ ಮೀಟಿಂಗ್ನಲ್ಲೂ, ಆಮೇಲೆ ಧರ್ಮಸ್ಥಳ ಸಂಘದ ಮಹಿಳೆಯರನ್ನು ಅವ್ರನ್ನೂ ಕೂಡ ನಮ್ಮ ಜೊತೆ ಒಗ್ಗೂಡಿಸ್ಕೊಂಡು ಪ್ರತಿ ತಿಂಗಳಿಗೊಮ್ಮೆ, 15 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಈ ಕಸದ ಬಗ್ಗೆ ಯಾವ ರೀತಿ ಕಸ ಸುಡೋದ್ರಿಂದ ಅದರಿಂದ ದುಷ್ಪರಿಣಾಮಗಳಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ, ಮುಂದಿನ ಪ್ರಕೃತಿ ಹಾಳಾಗ್ತದೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸಿದ್ವಿ. ಕೆಲವರು ಈ ರೀತಿ ಅರಿವು ಕೊಂಡ ಮಹಿಳೆಯರು ಹೆಚ್ಚಿಗೆ ನಮಗೆ ಸಹಕಾರ ಕೊಡ್ತಾ ಬಂದರು. ಈ ರೀತಿ ಕೆಲವೊಂದು ಅರಿವು ಕಾರ್ಯಕ್ರಮಗಳ ಜೊತೆಗೆ ಬೇರೆ ಥರ CC ಕ್ಯಾಮರಾಗಳನ್ನು ಹಾಕಿ ಅಳವಡಿಸಿ ಯಾವ ರೀತಿ ಈ ಥರ ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾರೋ ಅವರಿಗೂ ಕೂಡ ದಂಡ ವಿಧಿಸುವ ಮುಖಾಂತರ ಆ ರೀತಿಯೂ ಕೂಡ ಈ ಕಸ ಸಂಗ್ರಹಣೆ ಮಾಡೋದನ್ನು ಈಗ ಒಂದು ವರ್ಷದಿಂದ ನಾವು ತಂದಿದ್ದರಿಂದ ಈಗ ಸುಮಾರು ಸುಧಾರಣೆ ಆಗಿದೆ. ನಮ್ಮ ಪ್ರಕಾರ ಒಂದು 90 ಭಾಗ ಕಸನ ಸಂಗ್ರಹಣೆ ಮಾಡ್ತಾ ಇದ್ದೀವಿ ಅಂತ ಆಗ್ತಿದೆ. ಇನ್ನೊಂದು 10% ನಮ್ಮ ಗಮನಕ್ಕೆ ಬರದೆ ಕೆಲವೊಂದು ರೋಡಲ್ಲಿ ಪ್ರವಾಸಿಗರು ಬಂದವರು ಹಾಕಿ ಹೋಗಿ ರೋಡ್ ಬದಿಗೆ ಹಾಕ್ತಾ ಇದ್ದಾರೆ. ಈಗ ಆದಷ್ಟು ಕಾರ್ಯಕ್ರಮನ ಬೇರೆ ರೀತಿಯಲ್ಲಿ ಮತ್ತು ಉತ್ತಮ ರೀತಿಯಲ್ಲಿ ನಿರ್ವಹಿಸ್ಕೊಂಡು ಹೋಗ್ಬೇಕು ಅಂತ ಮಾತಾಡ್ತಿದ್ದೀವಿ.
ಯಾವ್ಯಾವ ರೀತಿಯಾದ ಒಂದು ತಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಧನೆಗಳನ್ನು ಮಾಡಬೇಕು ಅಂತ ತಾವು ಇಟ್ಕೊಂಡಿರ್ತ ಗುರಿಗಳು?
ಈಗೇನಾಗ್ತದೆ ಅಂದರೆ, ನಾವು ನಮ್ಮ ವೆಹಿಕಲ್ಲು ಎಲ್ಲಿ ಹೆಚ್ಚಿನ ಒಂದು 20-30 ಮನೆಗಳು ಎಲ್ಲಿ ಗುಂಪು ಇರ್ತದೆ ಅಲ್ಲಿ ಮಾತ್ರ ಕಸ ಸಂಗ್ರಹಣೆ ಮಾಡ್ತಾಯಿದ್ದೀವಿ. ಮುಂದಿನ ಉದ್ದೇಶ ಏನಂದರೆ, ಪ್ರತಿ ಮನೆಯಿಂದನೂ ಏನು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕುಟುಂಬಗಳ ಕಸವನ್ನು ಸಂಗ್ರಹಿಸಬೇಕು ಒಂದು, ಮತ್ತು ರೋಡ್ ಬದಿಗಳಲ್ಲಿ ಕಸ ತಂದು ಹಾಕೋದನ್ನು ನಿಲ್ಲಿಸಬೇಕು. ಮತ್ತು ಪ್ರವಾಸಿಗರು ರೋಡಲ್ಲಿ ಕೆಲವು ಬಾಟ್ಲಿಗಳು, ಗ್ಲಾಸ್ಗಳನ್ನು ಒಗಾಸೋದನ್ನು ಕೂಡ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಏನು ಮಾಡಬೇಕು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತೆ ನಮಗೆ ಹೆಚ್ಚಿನ ಸಲಕರಣೆಗಳು ಅಂದರೆ ಪ್ರೆಸ್ಸಿಂಗ್ ಮಿಷನ್ ಆಗಿರ್ಬೋದು ಮತ್ತು ಇನ್ನಿತರ ಹಸಿ ಕಸನ ಅಥವಾ ಒಣ ಕಸನ ಇನ್ನೂ ನಮಗೆ ಗುಣಮಟ್ಟವಾಗಿ ಅದನ್ನು ತಯಾರು ಮಾಡೋಕೆ ಏನೇನು ಬೇಕೋ ಪ್ರಾಡಕ್ಟಿಗೆ ಸಂಬಂಧಪಟ್ಟ ಆಧುನಿಕ ಸಲಕರಣೆಗಳು ಬಂದರೆ ಇನ್ನೂ ನಾವು ಹೆಚ್ಚಿನ ಇದರ ಸಾಧನೆ ಮಾಡ್ತೀವಿ. ಮತ್ತು ಜನರಿಂದನೂ ಜಾಸ್ತಿ ನಾವು ಈಗ ಹಣ ಕಲೆಕ್ಟ್ ಮಾಡ್ಕೊಂಡು ಈಗ ನಾವು ಪಂಚಾಯಿತಿ ಯಾವುದೇ ರೀತಿಯ ನಷ್ಟವನ್ನು ಬಾರದ ರೀತಿಯಲ್ಲಿ ಮಾಡ್ಕೊ ಹೋಗ್ಬೋದು ಅಂತ ನಮ್ಮ ಅನಿಸಿಕೆ.
ಸರ್, ತಾವೊಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ನಿಮ್ಮ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ, ಅವರ ಒಂದು ಸಪೋರ್ಟ್ ಯಾವ ರೀತಿ ಇದೆ, ಯಾವ ರೀತಿ ಇರಬೇಕು ಅನ್ನೋದು ತಮ್ಮ ಒಂದು ಅನಿಸಿಕೆ?
ಸರ್ಕಾರದ ಜೊತೆಗೆ ನಮ್ಮ ಜನಪ್ರತಿನಿಧಿಗಳ ಸಹಭಾಗಿತ್ವ ಬಹಳ ಬೇಕೇ ಬೇಕು. ಯಾಕಂದರೆ ನಾವೊಬ್ಬರೇ ಏನು ಸಾಧನೆ ಮಾಡೋಕ್ಕೂ ಇಲ್ಲಿ ಆಗೋದಿಲ್ಲ. ಈಗ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 21 ಜನ ದೊಡ್ಡ ಸಂಖ್ಯೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ. ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರು, ಸದಸ್ಯರುಗಳು ಕೂಡ ಭಾಳ ಮುತುವರ್ಜಿ ವಹಿಸ್ಕೊಂಡು ಊರನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ನಮ್ಮ ಊರು ಒಂದು ಮಾದರಿ ಗ್ರಾಮ ಪಂಚಾಯತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಈ ರೀತಿ ಸಹಕಾರ ಕೊಡೋದ್ರಿಂದ ನಾವು ಇಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಇದೇ ಸಾಧನೆಗಾಗಿ ನಮಗೆ ಈ ಸತಿ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ಬಂದಿದೆ. ಹೀಗೆ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆ ರೀತಿಯ ಪ್ರಶಸ್ತಿಗಳು ಬರಲಿ ಮತ್ತು 4 ಜನ ನಮ್ಮ ಊರಿಗೆ ಬಂದವರು ಸಂತೋಷವಾಗಿಲ್ಲ, ಇಂದ ಕಸ ಸಂಗ್ರಹಣೆ ಈ ಥರ ಇಲ್ಲ, ಈ ರೀತಿ ನಮ್ಮ ಊರನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ತಿಳ್ಕೋಬೇಕು ಅನ್ನೋ ಮಟ್ಟದಲ್ಲಿ ನಮಗೆ ಜನಪ್ರತಿನಿಧಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ಸಹಕಾರ ಚೆನ್ನಾಗಿದೆ.
ಒಟ್ಟಲ್ಲಿ ಕೊನೆಯದಾಗಿ ತಾವು ಈ ಸ್ವಚ್ಛ ಭಾರತ ಅಭಿಯಾನ ಕುರಿತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗಿರ್ಬೋದು, ಈ ಕಾರ್ಯಕ್ರಮದ ಮುಖಾಂತರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರತಿಯೊಂದು ಮನೆಯಲ್ಲೂ ಸ್ವಚ್ಛತೆ, ದೇಶದ ಸ್ವಚ್ಛತೆ ಇರಬೇಕು. ನಾವು ನೋಡಿದಾಗಿಂದ, ನಾವು ಸಣ್ಣದಾಗಿದ್ದ ನೋಡ್ತಾ ಇದ್ದೀವಿ, ಸ್ವಚ್ಛತೆಯ ಬಗ್ಗೆ ನಮಗೆ ಜಾಸ್ತಿ ಅರಿವಿರಲಿಲ್ಲ. ಈಗ ಹೇಗಿದೆ ಅಂದರೆ ಸ್ವಚ್ಛತೆ ಆರೋಗ್ಯ, ಉತ್ತಮ ಸ್ವಚ್ಛತೆ ಇದ್ದರೆ ಉತ್ತಮ ಆರೋಗ್ಯ ಇರ್ತದೆ, ಮನುಷ್ಯನು ಕೂಡ ಆರೋಗ್ಯವಾಗಿರೋಕ್ಕೆ ಸಾಧ್ಯ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ನಮ್ಮ ಮನೆಯ ಸ್ವಚ್ಛತೆ, ನಮ್ಮ ಫ್ಯಾಮಿಲಿಯ ಸ್ವಚ್ಛತೆ, ನಮ್ಮ ಕುಟುಂಬದ ಸ್ವಚ್ಛತೆ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಈ ಕಸ ನೀಡುವ ಮುಖಾಂತರ ಸ್ವಚ್ಛತೆ ಜೊತೆಗೆ ಭಾರತದ ದೇಶದ ಅಭಿವೃದ್ಧಿಗೆ ಮತ್ತು ಸ್ವಚ್ಛತೆಗೆ ಸಹಕರಿಸಬೇಕು ಅಂತ ನಾವೆಲ್ಲರಿಗೂ ಕೇಳ್ಕೊತೀವಿ.
ಕೇಳುಗರೆ, ಇದುವರೆಗೆ ಹೊಸನಗರ ತಾಲೂಕು ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎನ್ನುವ ಮಾಹಿತಿಯನ್ನ ತಿಳ್ಕೊಂಡ್ರಲ್ಲ. ಮುಂದಿನ ವಾರ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯನ್ನ ಕೇಳೋಣ. ಇದುವರೆಗೆ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.